ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತಾವು ಹಿರಿಯರು ಎಲ್ಲರೂ ಬಂದು ಒಂದು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಮತ್ತೆ ಉಪಮುಖ್ಯಮಂತ್ರಿಗಳು DK Shivakumar ಅವರಿಗೆ, ಸಚಿವರಾಗಿರ್ತಕ್ಕಂಥ ಮಹದೇವಪ್ಪ ಅವರಿಗೆ ಮತ್ತೆ ಕಿಂಗ್ ಅನ್ಸ್ಕೊಂಡಿರೋ ಸಚಿವರು, ಮಾಜಿ ಸಚಿವರಾಗಿರ್ತಕ್ಕಂಥ ಆಂಜನೇಯ ಅವರಿಗೆ ತಮ್ಮ ಬೇಡಿಕೆ, ಮನವಿ, ಎಚ್ಚರಿಕೆ, ಸಲಹೆ, ಸೂಚನೆ ಮತ್ತೆ ಸಮಸ್ಯೆ ಹೇಳಿ ಸರ್.
ಈಗ ನಾನು ಮುಖ್ಯವಾಗಿ ಹೇಳೋದೇನಂದ್ರೆ, ನಾವು ಇವತ್ತು ಕರ್ನಾಟಕ ರಾಜ್ಯ ಆದಿ ಜಾಂಬವ ಸಂಘದ ಆಶ್ರಯದಲ್ಲಿ ಸರ್ಕಾರದ ವಿಳಂಬ ನೀತಿ ವಿರುದ್ಧ ಒಂದು ಪ್ರತಿಭಟನೆಯನ್ನ ಹಾಕೊಂಡಿದ್ವಿ. ಇದರಲ್ಲಿ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿ DK Shivakumar ಅವರಿಗೆ, ಹಿರಿಯರಾದಂತ ಡಾಕ್ಟರ್ SC Mahadevappa ಅವರಿಗೆ, KS Muniyappa ಅವರಿಗೆ, ಡಾಕ್ಟರ್ ಪರಮೇಶ್ವರ್ ಅವರಿಗೆ, ಇವ್ರಿಗೆಲ್ಲರೂ ಹೇಳ್ತೀವಿ. ಆದ್ರೆ ಆಂಜನೇಯ ಇದಕ್ಕೆ ಸಂಬಂಧ ಇಲ್ಲ. ಯಾಕಂದ್ರೆ ಆತ ಮಾಜಿ ಸಚಿವ, ಆತ ಒಬ್ಬ ರಾಜಕಾರಣಿ, ಲೀಡರ್ ಅಲ್ಲ, ಹೋರಾಟಗಾರ ಅಲ್ಲ. ನಾವು ಸರ್ಕಾರಕ್ಕೆ ಕೊಡೋ ಮನವಿ ಏನಂತ ಹೇಳಿದ್ರೆ, ನೋಡಿ, ಆದಿಜಾಂಬವ ಸಂಘ ಕರ್ನಾಟಕದಲ್ಲಿ 1992ರಲ್ಲಿ ಕೂಡ LG ಆಯೋಗದ ವರದಿಯನ್ವಯ ಪರಿಶಿಷ್ಟ ಜಾತಿಯ ಶೇಕಡ 55.57ರಷ್ಟಿರುವ ಮಾದಿಗ ಸಮುದಾಯಕ್ಕೆ ಪ್ರತ್ಯೇಕ ಮೀಸಲಾತಿ ನೀಡಿ ಅನ್ನುವಂಥ ಹೋರಾಟವನ್ನ, ಚಳವಳಿಯನ್ನ ಶುರು ಮಾಡಿದ್ದು. ಅದ್ರ ಜೊತೆಗೆ ಎರಡನೇ ಅಂಶ ಏನು, ಇವತ್ತು ಮಾದಿಗ ಸಮುದಾಯಕ್ಕೆ ಈ ಸಾಲ ಸೌಲಭ್ಯದಲ್ಲಿ ಏನು ಅನುಕೂಲ ಆಗಿಲ್ಲ. ಆಗ ಇದ್ದಂತ SC ST development corporation SC ST ಸೇರಿದ ಸುಮಾರು 152 ಜಾತಿಗಳು ಹೋಗಿ ಮುಗಿ ಬೀಳ್ತಾ ಇದ್ರು. ಅವತ್ತು ಅಲ್ಲಿ ಮಾದಿಗ ಸಮುದಾಯಕ್ಕೆ ಯಾವುದೇ ಒಂದು ಪ್ರಾತಿನಿಧ್ಯ ಇರಲಿಲ್ಲ. ಅದಕ್ಕೆ ನಾವು ಆದಿಜಾಂಬವ ಸಮುದಾಯಕ್ಕೆ ಪ್ರತ್ಯೇಕ ನಿಗಮ ಸ್ಥಾಪನೆ ಮಾಡಿ ಅನ್ನುವಂತ ಒಂದು ಅಂಶವನ್ನು ಕೂಡ ಕೇಳಿದ್ವಿ, ಆ ಬೇಡಿಕೆಯನ್ನು ಕೂಡ ಇಟ್ಟಿದ್ವಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 2018ರಲ್ಲಿ 600 ಕೋಟಿ ಕೊಟ್ಟು ಒಂದು ನಿಗಮವನ್ನ, ಆದಿಜಾಂಬವ ಅಭಿವೃದ್ಧಿ ನಿಗಮವನ್ನ ಮಾಡಿಕೊಟ್ಟಿದ್ದಾರೆ. ಸೊ ಅವರು ಆಗಿನ ಕಾಲದಲ್ಲಿ 18ರಲ್ಲಿ ಒಳ ಮೀಸಲಾತಿಯನ್ನು ಕೂಡ ಜಾರಿ ಮಾಡ್ತೀವಿ ಅಂತ ಹೇಳಿ, ಅವರ ಸರ್ಕಾರ ಮುಗ್ದಿದ್ರಿಂದ, ಅವರು ಮುಗ್ದಿದ್ರಿಂದ ಮುಂದಿನ ಸಲ ಬಂದು ನಾನೇ ಮಾಡ್ಕೊಡ್ತೀನಿ ಅಂತ ಹೇಳಿ ಅವರ ಮುಂದಿನ ಸಲ ಗೆದ್ದು ಕೂಡ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಈಗ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಅವರು ಈ ಒಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಂದು ಸಮಿತಿಯನ್ನ, ಆಯೋಗವನ್ನು ರಚನೆ ಮಾಡಿದ್ದಾರೆ. ಆ ಆಯೋಗದವರು ಈಗ ಇದೇ ತಿಂಗಳು 4ನೇ ತಾರೀಕು ಸರ್ಕಾರಕ್ಕೆ ಒಂದು ವರದಿಯನ್ನ ಕೊಟ್ಟಿದ್ದಾರೆ. ಆ ವರದಿಯಲ್ಲಿ ಈ ಮಾದಿಗ ಸಮುದಾಯಕ್ಕೆ ಶೇಕಡ 6, ಒಡೆಯ ಸಮುದಾಯಕ್ಕೆ ಶೇಕಡ 5, ಆಮೇಲೆ AKADA ಅನ್ನೋ ಸಮುದಾಯಕ್ಕೆ ಶೇಕಡ 1, ಅದರ ಈ ಗುಂಪಿಗೆ ಸೇರ್ತಾರೆ. ಆಮೇಲೆ ಸ್ಪೃಶ್ಯ ಸಮುದಾಯಕ್ಕೆ ಸೇರಿದಂತ ನಮ್ಮ ಕೊರ್ಮ, ಕೊರ್ಚ, ಲಂಬಾಣಿ ಬೋಯಿಗಳು ಶೇಕಡ 4, ಮತ್ತೆ ಅಲೆಮಾರಿ ಸಮುದಾಯಕ್ಕೆ ಶೇಕಡ 1, ಒಟ್ಟು 17% ಮೀಸಲಾತಿಯನ್ನು ಬ್ಯಾಲೆನ್ಸ್ ಮಾಡಿದ್ದಾರೆ. ಈ ಒಂದು ಶಿಫಾರಸನ್ನು ನಾವು ಒಪ್ಕೋತೀವಿ, ನಾವು ಇದನ್ನು ಸ್ವಾಗತಿಸ್ತೀವಿ. ಇದು ನಾವು 7ನೇ ತಾರೀಕು ಏನೋ ಅವತ್ತು ಕ್ಯಾಬಿನೆಟ್ ಇತ್ತು, ಆ ಕ್ಯಾಬಿನೆಟ್ಗೆ ಹೋಗುವಂತ ಸಂದರ್ಭದಲ್ಲಿ 7ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ನಾವು ಮುಖ್ಯಮಂತ್ರಿಯವರ ಎಲ್ಲಾ ಸಚಿವ ಸಂಪುಟದ ಸಚಿವರನ್ನ ಭೇಟಿ ಮಾಡಿ ಅವರಿಗೆ ಗುಲಾಬಿ ಹೂವು ನೀಡಿ ನೀವು ಈ ಒಂದು ಶಿಫಾರಸ್ನ ಅಂಗೀಕಾರ ಮಾಡಬೇಕು ಅಂತ ಕೇಳ್ಕೊಂಡಿದ್ವಿ. ಅವರೆಲ್ಲ ಬಹಳ ನಿರ್ಣಯ ಮಾಡ್ತೀವಿ ಅಂತ ಹೋಗಿದ್ರು. ಆದ್ರೆ ಕಾರಣಾಂತರದಿಂದ ಅದು ನಾಳೆಗೆ ಒಂದು 16ಕ್ಕೆ ಒಂದು ವಿಶೇಷ ಸಭೆ ಮುಂದೂಡಿಕೆ ಆಗಿತ್ತು. ಆದ್ರೆ ನಾಳೆನೂ ಇಲ್ಲ, ಮತ್ತೆ 19 ಮುಂದೂಡಿಕೆ ಆಗಿದೆ ಅಂತ ಗೊತ್ತಾಯ್ತು. ಅದೇನೇ ಆಗಲಿ, ಆದ್ರೆ ಈ ಸಂದರ್ಭದಲ್ಲಿ ನಮ್ಮ ಸೋದರರಾದಂಥ ವಲಯ ಸಮುದಾಯದವರು ಗಲಾಟೆ ಮಾಡ್ತಾರೆ. ಅದು ಅವೈಜ್ಞಾನಿಕ ಅಂತ ಹೇಳಿ. ಅದು ಪ್ರತಿ ಸಾರಿ ಇದೇ ತರ ಇವರು ಅವೈಜ್ಞಾನಿಕ ಅವೈಜ್ಞಾನಿಕ ಅಂತ ಹೇಳ್ತಾನೆ ಇದ್ದಾರೆ. ಆದ್ರೆ ಅಂಬೇಡ್ಕರ್ ಅವರು ಹೇಳಿರೋದು ಏನಂದ್ರೆ, ನೀವಿಬ್ರು ಕೂಡ ಅಸ್ಪೃಶ್ಯ ಸಮುದಾಯಕ್ಕೆ ಸೇರಿದಂತ ನೀವಿಬ್ರು ಕೂಡ ಒಟ್ಟಾಗಿ ಸೋದರರಾಗಿ ಸಹಬಾಳ್ವೆಯಿಂದ ಏನೋ ಸಾಮರಸ್ಯ ನಡ್ಕೋಬೇಕು ಅಂತ ಹೇಳಿದ್ರು. ಅವರಿಗೆ ಗೌರವ ಕೊಟ್ಟು ಅಂಬೇಡ್ಕರ್ ಅವರ ಅನುಯಾಯಿಗಳು ನಾವು. ಸೊ ಅದಕ್ಕೋಸ್ಕರ ನಾವು ಒಪ್ಕೋತೀವಿ. ಈಗ ನಮ್ಗೆ 6 ಕೊಟ್ಟಿದ್ರೆ ಪರವಾಗಿಲ್ಲ, ಅವ್ರಿಗೆ 5 ಕೊಟ್ಟಿದ್ರೆ 5 ಜೊತೆಗೆ ಇನ್ನೊಂದು ಅರ್ಧ ಕೊಡಿ. ಈಗ ಎ ಎ ಡಿ ಎ ಕೆ ನಲ್ಲಿ 1% ಇಲ್ಲ, ಅಲ್ಲಿ ಅರ್ಧ ಕಟ್ ಮಾಡಿ ಅರ್ಧ ಅವ್ರು ಬಳಸಿ ಅರ್ಧ ಪರ್ಸೆಂಟ್ ಸೇರಿಸಿ ಈಗ 5 ಕೊಡಿ, ನಮ್ಗೆ 6 ಕೊಡಿ ಅನ್ನುವಂತ ಮಾದಿಗ ಸಮುದಾಯಕ್ಕೆ ಏನು ಈ ಒಂದು ಆಯೋಗ ಹೇಳಿದೆ 6% ಮೀಸಲಾತಿ ಒಪ್ಕೊಳ್ಳೋಣ, ಮತ್ತೆ ನಮ್ಮ ವಲಯ ಸಮುದಾಯಕ್ಕೆ 5% ಕೊಟ್ಟಿದೆ, ಅದ್ರ ಜೊತೆಗೆ ಇನ್ನೊಂದು ಅರ್ಧ ಸೇರಿಸಿ ಕೊಡ್ಲಿ ಅನ್ನುವಂತ ನಿರ್ಣಯಕ್ಕೆ ನಾವು ಅಂಗೀಕಾರ ಕೊಟ್ಟಿದ್ವಿ.
ತಾವು ಹಿರಿಯ ಹೋರಾಟಗಾರರು, ಈ ಪ್ರಶ್ನೆ ಕೇಳಿದ್ರೆ ಏನು ತಪ್ಪಿಲ್ಲ ಅನ್ಸುತ್ತೆ ಸರ್. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೂಲಂಕುಷವಾಗಿ ವರದಿ ಎಲ್ಲ ಪರಿಶೀಲನೆ ಮಾಡಿ ಕೊಟ್ಟಿದ್ದಾರೆ. ಬಟ್ ನಿಮ್ಮಲ್ಲೇ ಕೆಲವೊಂದು ಬದಲೇ ಇದೆ ಸರ್. ಸಂಘ ಸಂಸ್ಥೆಗಳು, ನಿಮ್ಮ ಸ್ನೇಹಿತರು ಇರ್ಬೋದು, ಮತ್ತೆ ಬೇರೆ ಬೇರೆ ಇರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ದಾರಿ ದಿಕ್ಕು ತಪ್ಪಿಸಿ ಕನ್ಫ್ಯೂಷನ್ ಮಾಡ್ತಾ ಇದ್ದಾರೆ, ಇನ್ನೂ ವಿಳಂಬ ಮಾಡ್ತಾ ಇದ್ದಾರೆ ಸರ್. ನಿಮ್ಮಲ್ಲೇ ಒಗ್ಗಟ್ಟು ಬಹಳ ಕೊರತೆ ಎದ್ದು ಕಾಣಿಸ್ತಾ ಇದೆ ಸರ್.
ಇಲ್ಲ ಇಲ್ಲ ನೋಡಿ, ಇವ್ರು ಯಾರೋ ಮಧ್ಯದಲ್ಲಿ ಬಂದರು ಕೆಲವು ಸಂಘ ಸಂಸ್ಥೆಗಳು ಹಾಕೊಂಡು ಮಾದಿಗನ ಹೆಸರಲ್ಲಿ ಇಲ್ಲ ಮಾದಿಗ ಸಂಘನ ಹೆಸರಲ್ಲಿ ಮಾಡ್ತಾ ಇದ್ದಾರೆ. ಇವ್ರು ಯಾರು ಒರಿಜಿನಲ್ ಅಲ್ಲ. ಮೂಲ ಸಂಘ ಆದಿಜಾಂಬವ ಸಂಘ. ನೀವು ನೋಡಿ, 100 ವರ್ಷಗಳ ಹಿಂದೆ ಸ್ಥಾಪನೆ ಆಗಿರುವಂತ ಮಾದಿಗಲ್ಲಿರುವಂತ ಆ ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘ ಅದೇ ಮೂಲ, ಅದೇ ಒರಿಜಿನಲ್. ಅಲ್ಲಿಂದಲೇ ನಾವು ಈ ಹೋರಾಟ ಶುರು ಮಾಡಿದ್ದು. ಪ್ರತ್ಯೇಕ ಮೀಸಲಾತಿ ಬೇಕು ಅಂತೇಳಿ ಮೊದಲು ಧ್ವನಿ ಎತ್ತೋರು ನಾವು. ನಾವು ಧ್ವನಿ ಎತ್ತಿದ್ಮೇಲೆ ಆಮೇಲೆ ಧ್ವನಿ ಎತ್ತಿದ್ರು. ಅಲ್ಲಿ ಸಕ್ಸಸ್ ಆಯ್ತು. ಯಾಕೆಂದ್ರೆ ಅಲ್ಲಿ ಆಪರೇಷನ್ ಮಾಲ ಮಾತ್ರ ಇದ್ರು, ಇಲ್ಲಿ ನಮ್ಗೆ ಆಪರೇಷನ್ 4-5 ಜನ ಇದ್ದಾರೆ, ಅದೇ ಸ್ವಲ್ಪ ವಿಳಂಬ ಆಯ್ತು. ಸೊ ಅದರಿಂದ ಇವ್ರು ಯಾರೋ ಮೊದಲು ಹೇಳೋರ ಮಾತು ಕೇಳ್ಬೇಡಿ, ಯಾರೋ ಪರಿಶಿಷ್ಟ ಜಾತಿ ಸಾಮಾಜಿಕ ನ್ಯಾಯ ಸಮಿತಿ ಇನ್ನೊಂದು ಸಂಘಟನೆ ಮಾಡ್ಕೊಂಡು ಅದು ಬೇಕೆ. ಅವ್ರಿಗೆಲ್ಲ ಸಮಯ ನಮ್ಮನ್ನ ಯಾರು ಅಪೋಸ್ ಮಾಡಿದ್ರು ಅವ್ರನ್ನ ಇಟ್ಕೊಂಡು ಅವರು ಏನೋ ಒಂದು ಒಕ್ಕೂಗ್ತಾರೆ, ಧರಣಿ ಮಾಡ್ತಾರೆ. ಇದೆಲ್ಲ ಅಲ್ಲ, ಇವೆಲ್ಲ ಮೊದಲು ಇತ್ತೀಚೆಗೆ ಬಂದವರು. ಇದು ಒರಿಜಿನಲ್ ಸಂಘ. ನಾವೇ ಇದನ್ನ ಮೊದಲು ಈ ಸೇವೆ ಶುರು ಮಾಡಿದವರು ನಾವು. ಹಂಗಾಗಿ ನಾವು ಹೇಳುವಂತಹ ವಿಚಾರನ ಸರ್ಕಾರ ಒಪ್ಕೋಬೇಕು. ಇದಕ್ಕೆ ನಮ್ಮಲ್ಲಿ ಇದಕ್ಕೆ ನಾವು ಸಾಧನೆ ಮಾಡೋದಕ್ಕೆ ಕೆಲವು ನಮ್ಮ ಹತ್ರ ದಾಖಲೆ ಇದ್ದಾವೆ, ತೋರಿಸ್ತೀನಿ. ಈಗ ಮದುವೆಯಲ್ಲಿ ಬಂದರು ಏನೇನು ಮಾಡ್ತಾರೆ, ಏನು ಹೇಳ್ತಾರಲ್ಲ, ಅವ್ರು ಯಾವಾಗಿಂದ ನಾಯಕ ಸ್ವಲ್ಪ ಕೂಲಂಕಷ ಪರಿಶೀಲನೆ ಮಾಡಿ. ಇವತ್ತು ವಿಧಾನಸಭಾ ಸೇವೆ ಮುಂದೆ ಅಕ್ಟೋಬರ್ 2, 2007ರಲ್ಲಿ ಜಗಜೀವನ ಅವರ ಪುತ್ಥಳಿ ಸ್ಥಾಪನೆ ಮಾಡಿಸಿದ್ದು 13 ಅಡಿದು. ಅವಾಗ ಎಲ್ಲಿದ್ರು ಇವರು? ಆಮೇಲೆ 5 ಎಕರೆ ಜಮೀನಲ್ಲಿ ಇಲ್ಲಿ ಬೆಗ್ಗರ್ಕಲ್ಲಿ ಜಗಜೀವನ ಅವರ ಭವನ ಸ್ಥಾಪನೆ ಮಾಡಿಸಿದ್ವಿ 5 ಎಕರೆನಲ್ಲಿ 106 ಕೋಟಿ ಕೊಟ್ಟು. ಅವಾಗ ಎಲ್ಲೋಗಿದ್ರು ಇವರು? ಆಮೇಲೆ ಇವತ್ತು ಒಳ ಮೀಸಲಾತಿ ಅಂತ ಇವ್ರೇನು ಕೂಗಾಡ್ತಾ ಇರಲ್ಲ, ನಾವು ಕೆಲವು ಪ್ರತ್ಯೇಕ ಮೀಸಲಾತಿ, ಅದು ಬೇರೆ ಬಾಯಲ್ಲಿ ಒಳ ಮೀಸಲಾತಿ ಆಗಿದೆ. ನಾವು ಇವತ್ತು ಕೂಡ ಪ್ರತ್ಯೇಕ ಮೀಸಲಾತಿಗೆ ಬದ್ಧರಾಗಿದ್ದೀವಿ. ಸೊ ಹಿಂಗಾಗಿ ನಮ್ಮದೇ ಮೂಲ ಸಂಘನ ನಾವು ಹೇಳ್ದಂಗೆ ಸರ್ಕಾರ ನಮ್ಮ ಮಾತನ್ನು ಕೇಳ್ಬೇಕು.